ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರಬೇಕು ಅದಕ್ಕೆ ನಾಚಕೊಳ ಅವ ಯಾಕೆ ನಾ ತೋಡ್ ಬಂದಿದ್ದ ಅವ ಯಾಕೆ ಸೈಲೆಂಟ್ ಕೂತನ ಹೇಳಿ ಕಾಕ ಯಾಕೆ ಸೈಲೆಂಟ್ ಕೂತನ ಇವರು ಯಾರು ಇರಲಿಲ್ಲ ಅಂದ್ರೆ ಇಟ್ ಹೋಗ್ತೀನಿ ನಿಂದ ಬ್ಯಾರೆ ನಾ ಕಿತ್ತ ಕತಿ ಏನದು ಏನ್ ಕತಿ ಮಾ ನೀ ಅಂಜಿ ಬಿಡ ಅಂಜಿ ನೀ ನಾ ಆದಿನಿ ಮೈ ಹೂನ ಮೈ ಹೂನ ಹಾ ಹಾ ಹಾಲ್ ಕುಡಿತೀಯಾ ಎಣ್ಣೆ ಹೊಡಿತೀಯಾ ಏ ಇಲ್ಲ ಯಾ ಯಾ ಗುಂಗುಣ ಒಂದ ಸಲ ಬರ್ಲಿ ಚಂಪಾ ಅಲ್ಲ ಕುಡಿಯ ಬದ್ಲಿ ಮಾವ ನೀ ಕುಡಿಯ ಬದ್ಲಿ ಹಾಲು ಕುಡಿ ನನ್ನಂಗ ಶಕ್ತಿ ಬರ್ತೈತಿ ನೋಡು ಏ ನೀತು ಆಕೆ ಹಾಲು ಕುಡಿ ಅನ್ನತ ನಿನಗೆ ಹಾಲು ಕುಡಿಬೇಕು ನೀ ಕುಡಿತೀನ ನಾ ಮೂರು ಟೈಮ್ ಕುಡಿತೀನಿ ಎಮ್ಮೆವ್ವ ಆಕ್ಳು ಎಮ್ಮೆ ಕುಡಿತೀನಿ ಆ ಎಮ್ಮೆ ಕುಡಿ ಎಮ್ಮೆ ಕುಡಿ ಅದು ಪೌಷ್ಟಿಕ ಇರ್ತೈತಿ ಯಾಕಂತ ಕೇಳಿ ಎಮ್ಮೆ ಕುಡಿ ಅವನು ಅವನು ಬಿಟ್ಟು ಗುಡ್ಲಿ ಸೀದಾ ಊರಿಂದ ಅದು ನೀ ಅವನ್ನ ಕುಡಿ ಅದಕ್ಕೆ ಶಕ್ತಿ ಬರ್ತಿತ್ತು ನೀ ಮೂರೊತ್ತು ಹಾಲು ಕುಡಿತಿಲ್ಲ ಹೌದು

ಇಡೇ ಲಾಕ್ ಡೌನ್ ಆಗ ನಿಮ್ಮಂತ ಮೂವತ್ ರೂಪಾಯಿ ಲಿಫ್ಟ್ ಟಿಕೆಟ್ ಹುಡ್ಗಾರಿಂದ ಸರ್ಕಾರ ನಡೆದಿಲ್ಲ ನಮ್ಮಂತ ಮಧ್ಯ ಪ್ರಿಯರಿಂದ ಇಡೇ ಗೋರ್ಮೆಂಟ್ ಸರ್ಕಾರ ನೆಡೆದ್ದೇ ನಮ್ಮ ಕುಡಕೂರು ಸಂಘದ ಸದಸ್ಯ ಅಧ್ಯಕ್ಷ ಕೂತ ನೋವು ನಮ್ ಕಾಕ ಅವನ

హలో హలో హెండు సంసారద కండు హెండు సంసారద కండు నా విద్యాలయల బెలక హిల్లుల బెలక ఈ వసూ లైట్ వంద లైట్ ఇప్పుడు బెడ్రి లైట్ ఆర్స్ రి బెలక స్టేజ్ బెలక ఏ ఇల్ల నాన హన్నడ ఎవబడ స్టేజ్ బెలక ఏ బెలక మాడు నాను ఏం ಹೇಳాక బందే అంద్ర ఆ నాను ఏం ಹೇಳాక బందే అంద్ర హలో హలో హా ನಾವು ಇದ್ರೆ ನಿಮಗೆ ಅಂತರ ಕಂಡು ವಾಹ ಅನ್ನರು ಅದು ವಾಹ ಅನು ಮಂದಿಯಲ್ಲ ಅದು ಮತ್ತ ವಾಹ ಅಣಸು ಮಂದಿ ಅದ ಅವ ನೋಡಿ ಏನು ಬರ್ಗೇಟ್ಟನ ಇದ್ರೆ ನಿಮಗೆ ಅಂತರ ಕಂಡು ನಾವು ಇತ್ರ ನಿಮಗೆ ಅಂತರ ಕಂಡು ಒಟ್ಟು ಹೇಳಿಲ್ಲ ಅಂದ್ರೆ ಇವತ್ತು ಬೇರೆನಾಗೈತಿ ನಾ ನಾವಿಲ್ಲ ಅಂದ್ರೆ ನಿಮಗೆ ಅಂತರೇ ಕಾ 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 ಕ್ಲಿಯರ್ ಆಗ ಮಾವನ ಕೈ ನೀವಿಲ್ಲ ನೀವಿಲ್ಲ ಅಂದ್ರೆ ಕೊಟ್ಟ ಬರ್ಲೇ ನೀವಿಲ್ಲಾರ ಈ ಭೂಮಿಗೆ ನೀ ಹೆಂಗ ಬಂದಿ ಹೌದಿಲ್ಲ ಒಕ್ಕ ಮತ್ ಗಾಂಡು ಹೌದಿಲ್ಲ ನಾವು ಮತ್ತೆ ಈಗ ಹೆಂಗ ಬಂದ ಏನು ಉದುರಿಲ್ಲ ಏನಿಲ್ ಮತ್ತೆ ಹೆಂಗ ಬಂದಿನಿ ನಮ್ಮ ನಮ್ಮ ನಿಮ್ಮ ಅಪ್ಪ ಆಗಿದ್ರು ನೀ ಎಲ್ಲಿ ಬರ್ತಿದ ಕೇಳು ಬಾಯಿಪುರ ಹುಡುಗ ನೀರ್ ಕೇಳಿದ್ರಾ ಕೊಡ್ತೀವಿ ಬೆಳಗಾವಿ ಮಂದಿ ಸನ್ಯಕ್ಕೆ ಬಂದ್ರೆ ನಿಮ್ ಮೌನ ಆಟ ಸೀಳೆ ಬಿಡ್ತಿವಿ ಆ ಅಲ್ಲ ಇಲ್ಲಿ ಯಾರ ನೀರ್ ಬಿಡ್ತೀರಿ ನೀರ್ ಬಿಡೋರದ ವಾಟರ್ ಮ್ಯಾನ್ ನೀ ನೆನೆ ಸಿಕ್ಕಿದ್ನಲ್ಲಿ ಇಲ್ಲಿ ಸಿಗ್ತಾನಂತ ಮಾಡಿ

நீரத்தீர யார கையார ஓடாடிங்க

ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೈನ್ ಮಾಡ್ತೀರ ಐ ಕಾಂಟ್ ಬಿಲೀವ್ ದಿಸ್ ಇನ್ನ ಮಿನಿಮ ಅಲ್ಲ ನೀ ಮರದ ತಕೊಳ್ಳಕ್ಕೆ ಎಷ್ಟು ಖುಷಿ ಅಲ್ಲ ನೀ ಹೇಳ ಮುಂದೆ ನಿಂದ ತಗೋತೈತೆ ನಾನು ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೈನ್ ಮಾಡ್ತೀರ ನೀನ ಬೋಬುನಿ ಯಾಕ ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನೀ ಎತ್ತಾಗಿ ಊರಾಗಿದ್ದಿದ್ರೆ ನಾವ್ಯಾಕ ಆಂಟಿ ಸವಾಸ ಮಾಡ್ತಿದ್ವಿ ಅಣ್ಣ ಆ ಕೈ ಮುಗಿದು ಏನಾ ದೇವರಿಗೆ ಬೆಲೆ ಹೌದು ಓಲಿ ಕೈ ಮುಗಿದು ದೇವರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳು ಇದ್ದರನಾ ಇಂತ ಹುಡುಗಾರ್ ಗೆ ಒಂದು ಬೆಲೆ ಕಲತು ಉದ್ದಾರಾಗಿ ನಮ್ಮಂಗ ಹಂಡ್ರೆಡ್ ಮಾರ್ಕ್ಸ್ ತಗೋರಿ ನೀವು ಎಟು ತಗೊಂಡಿ 100ಕ್ಕೆ 100 ಮಾರ್ಕ್ಸ್ ತಗೋರಿ ಎಟು ತಗೊಂಡಿ 100ಕ್ಕೆ 100 ನಿಮ್ಮವನು ನೀ 100ಕ್ಕೆ 100 ಆದ್ರೆ ಏನಾ 200 ಆದ್ರೆ ತಗೊಂಡ್ರೆ ಏನೋ ಇನ್ನೊಂದು ಮನೆ ಮುಸುರು ತಿಕ್ಕಕ್ಕೆ ಹೋಗೋದ

ಅಣ್ಣ ಇಲ್ಲೇ ವಿಚಾರ ಮಾಡ್ರಿ ಲಕ್ಷ ರೂಪಾಯಿ ಗಂಡ ಇದ್ರು ಹಟ್ಟಿಗೆ ಅಣ್ಣ ಸಾರು ರೊಕ್ಕ ತಿನ್ಬೇಕ್ರಿ ನೋಟ್ ಐದೂರ್ ನೋಟ್ ಬರತ್ತ ಗಂಡ ಪೊಲೀಸ್ ಆಗ್ಬಹುದು ಡಾಕ್ಟರ್ ಆಗಬಹುದು ಇಂಜಿನಿಯರ್ ಆಗಬಹುದು ಬೇಕಾದ ಕೋಟ್ಯಾಧೀಶರ ಇರಬಹುದು ಮನಿ ತುಂಬಾ ಬಂಗಾರ ರೊಕ್ಕ ಬೆಳ್ಳಿ ವೈಡೂರ್ಯ ತುಂಬಿರಬಹುದು ಆದ್ರೆ ನಿಮ್ಮ ನೀವು ಮೂರು ಹಟ್ಟಿ ತುಂಬಿಸ್ ಭೂಮಿ ಮ್ಯಾಮ್ ಬದುಕುದು ನಮ್ಮ ರೈತರು ಬೆಳೆದ ದಣ್ಣ ತಿನ್ಬೋಕೈತೆ ಮತ್ತೆ ಅಪಿ ನಿನ್ಗಂಡ ಇನ್ನೊಬ್ಬ ಶಲು ಹೊಡೆದು ಒಂದ್ ಲಕ್ಷ ರೂಪಾಯಿ ಪಗಾರತ ನಮ್ಮ ರೈತ ಒಂದ್ ಲಕ್ಷ ಮಂದಿಗೆ ಹೊಲ್ದ ಕೂಲಿ ಕೆಲಸ ಕೊಟ್ಟು ಊರ ರಾಜ ಮೆರದಂಗ ಮೇರಿತಾನ ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ನಿಮ್ಮವನ ಎರಡ್ ರೂಪಾಯಿ ಸ್ನೋ ತಂದು ಮೂರು ರೂಪಾಯಿ ಪೌಡರ್ ತಂದು ಹಚ್ಕೊಂಡು ನೀವ ಅಡ್ಡಾಡದ ಇಟ್ಟು ತಿಂಡಿರ್ಬೇಕಾದ್ರ ಅಲ್ಲಾಗ ಹತ್ತ ಲಕ್ಷ ರೂಪಾಯಿ ಬೆಳೆ ಬೆಳೆ ಮಕ್ಕಳು ರೈತರ ಮಕ್ಕಳು ನಮಗೆ ಇಟ್ಟಿರ್ಬಾರ್ದು ಮತ್ತೆ ತಿಂಡಿ ಕೆಲಸ ಮಾಡ್ತಿರ್ಬೇಕು ನಾವು ರಾಣಿ ಹೆಂಗೆ ಮನ್ಯಾಗೆ ಇರ್ತಿ ಗೊತ್ತಿತ್ತು ರಾಣಿ ಹಂಗೆ ಆಳ ಅಲ್ಲಿ ಆಳುಗಳು ಇಟ್ಟು ರಾಣಿ ಹೆಂಗೆ ಬೆಚ್ಚ ತಿನ್ನವ ಹೆಣ್ಣ ಮಕ್ಕಳು ನಿನಗೆ ರಾಣಿಯನ್ನು ಪಟ್ಟಾಭಿಷೇಕ ಬರ್ಬೇಕಾದ್ರೆ ಮಗ್ಳು ರಾಜನ ಮಹಾರಾಜ ಮಗ್ಳು ಇದ್ದಾಗ ನಿನಗೆ ರಾಣಿಯನ್ನು ಪಟ್ಟಾಭಿಷೇಕ ಆಗತ್ತೆ ಅಲ್ಲ ಅಲ್ಲ ಅಲ್ಲಿ ನಿನಗೇನು ತಿಳೀತು ನಿನಗೇನು ತಿಳಿತು ಅಬ್ಬೇ ಅವ್ಗೆ ತಿಳಿದಲ್ಲೇ ಅವ ಇವು ಮಕ್ಳು ಅಲ್ಲೆವು ದೇವ್ರ ಮಕ್ಳಿವು ನಾ ಬ್ಯಾರೇನೆ ಅಂದ್ಕೊಂಡೆ ನಾ ಬ್ಯಾರೇನೆ ಅಂದ್ಕೊಂಡೆ ಬೇರೆ ಅಂದ್ಕೊಂಡ್ರು ಊರ ದಾಟೋಲ್ ನೀ

ನಾವು ಸಾಯ್ತನ ಥ್ಯಾಂಕ್ ಯು ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಾವೇನೇ ಏನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಫೋನ್ ಇನ್ನೊಂದು ಇಲ್ಲ ಐತಿ ಮ್ಯಾಕ್ ಶಾದಿ ಹಾಡೋಣ ಎಲ್ಲ ಹಾಡಾಡೇ ಮನೆ ಹೋಗ ನಮ್ಮ ಆತ್ಮೀಯ ಸಹೋದರಿ ಅಪ್ಪಟ ಅಭಿಮಾನಿ ದೇವರು ನನ್ನ ಪ್ರೀತಿಯ ಸಹೋದರಿಯಾಗಿ ನನ್ನ ಅಭಿಮಾನಿಯಾಗಿ ಇವತ್ತು ನಿಮ್ಮೂರಿನೊಳಗ ಪದ ಗೀತೆಗಳನ್ನ ಹಾಡಿ ಆತ್ಮೀಯ ಸಹೋದರಿ ನಮ್ಮ ಲಕ್ಷ್ಮಿ ಬರ್ಗಿಯವರು ಈ ಕಲಾವಿದನಿಗೆ ಇವತ್ತಿಲ್ಲಿ ಬಂದಿದ್ದ ಕಾರ್ಯಕ್ರಮಕ್ಕೆ ಗೊತ್ತಾಗಿ ಅವರು ಬೇರೆ ಊರೊಳಗೆ ಕಾರ್ಯಕ್ರಮ ಇದ್ರು ಕೂಡ ವಿಡಿಯೋ ಕಾಲ್ ಮಾತಾಡಿ ಈ ಕಲಾವಿದಗೆ ಐದುನೂರ ಒಂದು ರೂಪಾಯಿ ಕಲಾಕಾನಿಗೆ ಕೊಟ್ಟಳ ಆಕೆ ತಂಗಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿ ಕೊಡ್ಲತ್ತ ಬಹಳ ಹೆಮ್ಮೆಯಿಂದ ಬಹಳ ಖುಷಿ ಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು